ಎನ್ನ ಗುರ್ತುಂಡತಿ?
ಗುರ್ತ ಉಂಟು, ತೂತಿನ ದುಂಬು ತೂತೆ ಹೊಲ ತೂತಿನ ಒಂಜಿ ಗುರ್ತ ಉಂಡೆ.
ಅಂದೆ ಯಾನ್ ದಾದ ಕೇಂದಿ ಮಂಡ ನೆಡ್ದು ದುಂಬು ಈರ್ನ ಅಮ್ಮನ ಕಾಲುಡ್ದು ಬೊಕ್ಕ ಅಜ್ಜಿನ ಕಾಲುಡು ಈ ಸೈತಿನ ಕ್ಲೇಲು ಆಟಿಡಿ ಎಂಚಿನ ಬಲಸೊಂದು ತೇರು ಬಂಡದು ಎಂಕ್ಲೆಗ್ ಒಂಚೂರು ತೆರಿಪವರ?
ತೆರಿಪವಳಿ ಗೊತ್ತಿತ್ತು ನೇನು ಪನುಲಿ. ಆಟಿಡು ಬಲಸುನ ಕ್ರಮ ಒಂಜಿ ಕೋರಿ ಅಡೋಡು, ಒಂಜಿ ಕೋರಿದ ಕಜಿಪು ಮಲ್ಪೊಡು, ಒಂಜಿ ಸೇರರ್ತ ಉಣುಪು ಮಲ್ಪೊಡು. ಉಣುಪು ಮಲ್ತದು ಉಂಗೆಲು ಕೊಳ್ಳದಾರು ಕಂತದು ಒಂಜಿ ಗಸಿ ಮಲ್ಪೊಡು. ಐದು ಬೊಕ್ಕ ಒಂಜಿ 14 ಇರೆ ಪಾಡು, 14 ಇರೆ ಪಾಡ್ದು ನಡೂಟು ಒಂಜಿ ಮನೆ ದಿವೋಡು, ಐಕ್ ಒಂಜಿ ಬೈರಸ್ ದಿವೋಡು, ಒಂಜಿ ಚೆಂಬು ನೀರು ದಿವೋಡು. ನಡುಟು ನಡುಟು ನೀರು ದೀದು ಐಕ್ ಬಲಸೋಡು. ಉಂಗೆಲ್ದ ಕಜಿಪುನು ದುಂಬು ಪಾಡೋಡು, ಐದು ಬೊಕ್ಕ ನುಪ್ಪು ಪಾಡೋಡು, ಐದು ಬೊಕ್ಕ ಕೋರಿದ ಕಜಿಪು ಪಾಡೋನು ಪೋಡು. ಪೋದು ಐದು ಬೊಕ್ಕ ಬಲಸದಾದ ಬಚ್ಚೆರ ಬೂಲು ದೀದು ಬಾಜೆಲು ದೀಪನ ಒಂಜಿ ಕ್ರಮ ಉಂಡು. ಆ ಬಾಜೆಲು ಮಾತ ದೀದು ಬಾಕಿಲು ಒಯ್ತುದು ಪಿದೈ ಮಾತೆರ್ಲ ಪೋಡು ನಮ್ಮ. ಪಿದೈ ಪೋದು ಒಂಜಿ ಚೆಂಬು ನೀರಿನವಳು ಮನೆಟು ದೀತುಂಡು ಐನ್ ಕನತ್ತದು ಐನು ಪಿದೈ ಗುತ್ತುದು ಉಲಾಯಿ ಬರೋಡು. ಬಾಕಿಲು ದೆತ್ತುದು ಉಲಾಯಿ ಬರೋಡು. ಉಲಾಯಿ ಬತ್ತದು ರಡ್ಡು ಅರಿ ಬತ್ತದು ಅರಿನು ಪಾರವಡು.
ಐದು ಬೊಕ್ಕ
ಐದು ಬೊಕ್ಕ ಕೈ ಮುಗಿದು ನಮ್ಮ ವರ್ಷಗೊರ ಮಲ್ಪುನ ಆಟಿದ ಪರುವಂದು ನಿಕ್ಲಿಗ್ ನಿಕ್ಲು ಓಡೆಲಾ ಪೋಯರೆ ಬಲ್ಲಿ ಮುಲ್ಪನೆ ಉಂತೋಡು ವರ್ಷಗೊರ ಬರೋಡು ಪಂಡದು ಅಡ್ಡ ಬೂರ್ದು ಪಿದೈ ಬರ್ಪೇರು.
ಓಹೋ, ಆತ್ಮತ ಕ್ರಮ ಉಂಡತೆ?
ಆತ ಕ್ರಮ ಉಂಟು.
ಸೈತಿನಕ್ಲೆಗ್ ಬಲಸುನ ಕ್ರಮ ಆಟಿದ ಅಮಸೆದಾನಿಯೇ ಆವಡ ಅತ್ ಆಟಿಡ ಒವ್ವಾಂಡಲ ಒಂಜಿ ದಿನ ಬಲಸಂಡ ಆಪುಂಡೆ?
ದುಂಬುದಕಲ್ನ ಕಟ್ಟು ಆಟಿದ ಅಮಸೆಗ್ ಕುಳ್ಳಿಕ್ಕು ಬಲಸುನಿ ಅಂಚ ಅಮಸೆದಾನಿಯೇ ಬಲಸೋಡು ಪನ್ಪುನ.
ಅಂದೆ. ಅವು ದಾಯಿಗ ಅಮಸದಾನಿಯೇ ಬಲಸುನಿ?
ಅಮಸೆದಾನಿ ಬಲಸುಂಡ ಮಾತಾ ಕುಲೆ ಕುಲ್ಲ ಬರ್ತದ ಸೇವ ಆನಿದ ದಿನೊಟ್ಟು.
ಓಹೋ,
ಐಕಾತ್ರ ಅಮಸೆಗೇ ಬಲಸೋಡು ಪನ್ಪುನ ಒಂಜಿ ಕ್ರಮ.
ಅಂದೆ. ಇತ್ತೆ ಬಲಸನಾಗ ಕೆಲವಾದ ಇರಕ್ಕೆ ಬೀಡಿ ದೀಪೇರು, ಕೆಲವರಿಗೆ ಬೀಡ ದೀಪೇರು, ಕೆಲವು ಪೊಡಿ ದೀಪೇರು, ಕೆಲವು ಇರಕ್ಕೆ ಗಂಗಸರಿ ದೀಪೇರು. ಅವು ಮತ್ತೆ ದಾಯಿಗೆ ದೀಪಿನಿ?
ಅವು ದೀಪು ನಿನ್ನ ಬಣ್ಣಂಡ ಅವು ತೈತದ ಪೋತುನಕಲು ಅಕುಲು ಗಂಗಸರ ಬರ್ಪುನಕುಲು ಉಳ್ಳೇರು, ಬಚ್ಚಿರ ತಿನ್ಪುನಕುಲು ಉಳ್ಳೇರು, ಬೀಡಿ ಒಯ್ಪುನಕುಲು ಉಳ್ಳೇರು, ಪೊಡಿ ಒಯ್ಪುನಕುಲು ಉಳ್ಳೇರು. ಐಕ್ ಮಾತೆರೆಗಳ ಒಂಜೇ ವಸ್ತು ದೀಪುನಿ ಅತ್ತು ಮಾತಾ ವಸ್ತುನ ಅಲ್ಪ ದಿವೋಡು.
ಓಹೋ, ಅಂಚತೆ ಆತ್ಮತ ಕ್ರಮ ಉಂಡತೆ?
ಐಕ್ ಆತ ಕ್ರಮ ಉಂಟು.
ಅವಳು ಬಲಸು ದುಪ್ಪುಂಡತೆ?
ಅಂದು.
ಆ ಬಲಸಿನೇನು ಬೊಕ್ಕದಾದ ಮಲ್ಪುನಿ?
ಬೊಕ್ಕ ಪಿದೈರ್ದು ಬತ್ತದು ನೀರು ತಲ್ತದು ಆ ಇರೆಕ್ಲೇನು ಮಾತಾ ಪಟ್ಟದು ತಿನ್ನೋಡು. ದಿಂಜ ಸಂಸಾರ ಇತ್ತನು ನಾಂಡ ಪ್ರಸಾದದ ಲೆಕ್ಕ ಚಿಮಿಟಿ ಚಿಮಿಟಿಡ್ ಕೊರ್ದು ತಿನ್ನೋಡು.
ಇತ್ತ ಸೈತಿನಕ್ಲೆಗ್ ಬಲಸುನೇನು ಒಂಜಿ ವರ್ಷೋಡು ಬಲಸದು ಉಂತವಲ್ಯ 10 ವರ್ಷ ವರ್ಷಲ ಬಲಸೊಂದು ಪೊಡಕ್ಲೆಗ್.
ಒಂಜಿ ವರ್ಷ ಬಲಸೆರೆ ಶುರು ಮಾಡ್ತೇನೆ ನಾಂಡ ಬೊಕ್ಕವು ಪ್ರತಿ ವರ್ಷ ಬಲಸೋಡು. ಒರಿ ಅತ್ತಡ ಒರಿ ಅಂಡಲ ಆ ಇಲ್ಲಡು ಬಲಸೊಂದೇ ಬೋಡು.
ಇತ್ತ ಬಲಸುನೇನು ಉಂತಾಣನಾಂಡ ದಾಲ ಸೈತಿನಕ್ಲನ ಉಪದ್ರ ದಾಲ ಇಲ್ಲದಕ್ಲೆಗ್ ಉಂಡ ದಾಲ ಅಕ್ಲ ದಾಲ ದೋಷ ಉಂಡ?
ದೋಷ ಉಂಡು ಪಂಡದು ಮನಸ್ಸು ಡಾಪುನಗಲಿಗೆ ಒಂಜಿ ತರಬೇನೆ ಅಂಡ ಕೂಡ ಅಕುಲು ಎಂಗ್ಲಿ ಕುಲೆಕ್ಕಲ್ನ ಬತ್ತಂಡು ಬಲಸೀಜಿ ಪನ್ಪುನ ಒಂಜಿ ಪ್ರಶ್ನೆ.
ಓಹೋ, ಇತ್ತೆ ಆಟಿಡ್ ಬಲಸುನ ಕ್ರಮಕ್ಕೂ ಐಕ್ ಎಂಚಿನ ಪನ್ಪೇರು?
ಆಟಿಡ್ ಬಲಸುನಿಕ್ ಆಟಿದ ಅಗೆಲುಂದೇ ಪನ್ಪುನಿ. ಆಟಿದ ಅಗೆಲು ಒಂಜಿ ಕೊರೊಡು ಪಂಡು ಸೈತನಕಲ್ನ ನೆಂಪು ದೀದು ನಿಕುಲ್ಲ ಆಟಿ ಬಲಸೊರತ್ತ.
ಇತ್ತೆ ಗೊತ್ತಾಂಡತೆ ಆಟಿದ ಅಗೆಲ್ ಎಂಚಿನ ಬಂಡದು.
ಡೆನ್ನ.